ನಮಸ್ತೆ, ವೈಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಈ ಚಾನಲ್ನಲ್ಲಿ ಈಗಾಗಲೇ ಸರ್ಕಾರಿ ನೌಕರಿಗೆ ಸೇರ ಬಯಸ್ತಾ ಇರ್ತಕ್ಕಂಥವ್ರು ಅಥವಾ ಆಯ್ಕೆ ಆಗಿರ್ತಕ್ಕಂಥವ್ರು ಇ-ಸಿಂದುತ್ವ ಪ್ರಮಾಣ ಪತ್ರವನ್ನು ಮಾಡಿಸುವಂತಹ ಒಂದು ಅಗತ್ಯತೆ ಇದೆ. ಅದರಲ್ಲೂ ಪ್ರಮುಖವಾಗಿ S C S T category one, two A, two B, three A, three B ಈ ರೀತಿ ಕ್ಯಾಟಗರಿ ವೈಸು ಜಾಬ್ಗೆ ಆಯ್ಕೆ ಆಗಿರ್ತಕ್ಕಂಥವ್ರು, ಆ ಮೀಸಲಾತಿ ಅಡಿಯಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಪ್ರತಿಯೊಬ್ಬರು ನೀವು ಯಾವುದೇ ಜಾಬ್ಗೆ ಹೋಗಿ ಇಡೀ ಕರ್ನಾಟಕದಲ್ಲಿ ನೀವು ಸಿಂಧುತ್ವ ಪ್ರಮಾಣ ಪತ್ರ ಮಾಡಿಸ್ಲೇಬೇಕು. ಇದ್ರ ಬಗ್ಗೆ ಯಾವ್ಯಾವ ದಾಖಲೆಗಳು ಬೇಕು ಮತ್ತು ಯಾವ ರೀತಿಯ ದಾಖಲೆಗಳು ಎಲ್ಲೆಲ್ಲಿ ನೀವು ಮಾಡಿಸ್ಬೇಕು ಅನ್ನೋದನ್ನು ನಾವೀಗ ಆಲ್ರೆಡಿ ಹೇಳಿದ್ದೀವಿ. ಆ ದಾಖಲೆಗಳು ಯಾವ್ಯಾವು ಅಂತಕ್ಕಂಥದ್ದನ್ನು ನಾವು ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ನೋಟಿಸ್ ಬೋರ್ಡ್ ಮೇಲೆ ಹಾಕಿದ್ದಂತಹ ಈ ಸಿಂಧುತ್ವ ಪ್ರಮಾಣ ಪತ್ರ ಮಾಡಿಸೋದಕ್ಕೆ ಇರತಕ್ಕಂತಹ ಬೇಕಾಗಿರುವಂಥ ಅಗತ್ಯ ದಾಖಲಾತಿಗಳು ಯಾವುವು ಅನ್ನೋದನ್ನು ಒಂದು ಫೋಟೋ ಹಿಡ್ಕೊ ಬಂದಿದ್ದೀವಿ. ಆ ಫೋಟೋ ಈ ರೀತಿ ಇದೆ ನೋಡಿ, ಏನೇನು ಬೇಕು ದಾಖಲೆಗಳು ಅಂತೇಳಿ. ಅಭ್ಯರ್ಥಿಯು ಒಂದನೇ ತರಗತಿ ಶಾಲಾ ದಾಖಲಾತಿ ನಕಲು, ನಿಮ್ಮದು ಒಂದನೇ ತರಗತಿಗೆ ಶಾಲಾ ದಾಖಲಾತಿ ನಕಲು ತಗೊಬರಬೇಕು. ಎರಡನೇದು ಅಭ್ಯರ್ಥಿಯ ಶಾಲಾ ವರ್ಗಾವಣೆ ಪ್ರಮಾಣ ಪತ್ರ, ಇದು ಗೆಜೆಟ್ ಅಧಿಕಾರಿಯಿಂದ ದೃಢೀಕೃತ ಆಗಬೇಕು. ನಿಮ್ಮ ತಂದೆದು, ತಾಯಿ ಅಥವಾ ಸಹೋದರ ಸಹೋದರಿಯವರ ಶಾಲಾ ದಾಖಲಾತಿ ನಕಲು, ತಂದೆ ತಾಯಿಯವರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಇಬ್ಬರಲ್ಲಿ ಯಾರನ್ನ ಒಬ್ಬರದು, ತಂದೆ ಅಥವಾ ತಾಯಿದು ವಾಸಸ್ಥಳ ದೃಢೀಕರಣ ಪತ್ರ, ತಹಶೀಲ್ದಾರ್ ಅವರಿಂದ ಪಡೆದಂಥ ವಂಶವೃಕ್ಷ, ರೇಷನ್ ಕಾರ್ಡ್ ಜೆರಾಕ್ಸ್ ಹಾಕಿ ಗೆಜೆಟೆಡ್ ಅಧಿಕಾರಿಗಳಿಂದ ದೃಢೀಕೃತ ಮಾಡಿಸ್ತಕ್ಕಂಥದ್ದು, ಆಧಾರ್ ಕಾರ್ಡ್ ಜೆರಾಕ್ಸು ಅದು ಗೆಜೆಟೆಡ್ ಅಧಿಕಾರಿಗಳ ದೃಢೀಕೃತ ಆಗಿರಬೇಕು, ಭೂ ಹಿಡುವಳಿ ದೃಢೀಕೃತ ಪತ್ರ ಮತ್ತು ಆರ್ ಟಿ ಸಿ ಅಥವಾ ಪಹಣಿ, ತಹಶೀಲ್ದಾರ್ ಅವರಿಂದ ಪಡೆದಿರತಕ್ಕಂಥ ಜಾತಿ ಮತ್ತು ಆದಾಯ ದೃಢೀಕರಣದ ಮೂಲ ಪ್ರತಿ. ನಿಮ್ಮ ತಂದೆ ತಾಯಿ ಸರ್ಕಾರಿ ನೌಕರಲ್ಲಿದ್ದರೆ ಅಥವಾ ನೀವು ನೌಕರಲ್ಲಿದ್ದರೆ, ನಿಮ್ಮ ಹೆಂಡತಿ ನೌಕರಲ್ಲಿದ್ದರೆ, ಗಂಡ ನೌಕರಲ್ಲಿದ್ದರೆ ಈ ರೀತಿ ಬರುತ್ತೆ. ಅವರು ಏನು ಸ್ಯಾಲ್ರಿ ತಗೊಂತಾರೆ ಅದು ಒಂದು ವರ್ಷದ್ದು ಹನ್ನೆರಡು ತಿಂಗಳದ್ದು ಸ್ಯಾಲ್ರಿ ಸರ್ಟಿಫಿಕೇಟ್ ಬೇಕು. ಅದೇ ರೀತಿ ನಿವೃತ್ತ ವೇತನ ಪಡ್ಕೊಳ್ತಾ ಇದ್ದರೆ ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಗಂಡ ಹೆಂಡತಿ ಈ ಥರದ್ದು ಆ ನಿವೃತ್ತಿ ವೇತನದ ಒಂದು ಪತ್ರ ಬೇಕು. ಅಭ್ಯರ್ಥಿ ಹೆಸರಿನಲ್ಲಿ ಇಪ್ಪತ್ತು ರೂಪಾಯಿ ಈ ಸ್ಟ್ಯಾಂಪಲ್ಲಿ ಒಂದು ಮುಚ್ಚಳಿಕೆ ಪತ್ರ ರೆಡಿ ಮಾಡ್ಕೋಬೇಕು. ಅಭ್ಯರ್ಥಿಯ ತಂದೆ ತಾಯಿ ಅಥವಾ ಗಂಡ ಹೆಂಡತಿ ಹೆಸರಿನಲ್ಲಿ ಯಾವುದೋ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದರೆ ಇನ್ಕಮ್ ಟ್ಯಾಕ್ಸ್ ಒಂದು ದೃಢೀಕರಣ ಪತ್ರ, ಕಮರ್ಷಿಯಲ್ ಟ್ಯಾಕ್ಸ್ ಕಟ್ತಾ ಇದ್ದರೆ ಕಮರ್ಷಿಯಲ್ ಟ್ಯಾಕ್ಸ್ನ ಒಂದು ದೃಢೀಕರಣ ಪತ್ರ, ಮತ್ತು ಇ-ಸಿಂಧುತ್ವ ಮಾಡಿಸೋದಕ್ಕೆ ಒಂದು ಅರ್ಜಿ ಬಂದಿರುತ್ತೆ, ಆ ಅರ್ಜಿ ಅಧಿಸೂಚನೆ ಪ್ರತಿ ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಾವೀಗಾಗಲೇ ವಿಡಿಯೋದಲ್ಲಿ ಈ ದಾಖಲೆಗಳು ಎಲ್ಲೆಲ್ಲಿ ಸಿಗ್ತವೆ, ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತೇಳಿ ನಾವು ಹಾಕಿದ್ದೀವಿ. ಅದನ್ನು ನೋಡಬೇಕು ಅಂದರೆ ನೀವು ವೈಕೆ ಯೂಟ್ಯೂಬ್ ಚಾನಲ್ಗೆ ನೀವು ಹೋಗಿ ಆ ವಿಡಿಯೋವನ್ನು ನೋಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಂತರದ ಒಂದು ವಿಡಿಯೋದಲ್ಲಿ ಯಾವ ರೀತಿ ಪ್ರೋಸೆಸ್ ಇದೆ, ಈ ಎಲ್ಲ ದಾಖಲೆಗಳು ರೆಡಿ ಆದಮೇಲೆ ನಾವು ಯಾವ ರೀತಿ ಅಪ್ಲೈ ಮಾಡಬೇಕಾಗ್ತದೆ, ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ, ಎಷ್ಟು ದಿನ ಪ್ರೋಸೆಸ್ ಆಗ್ತದೆ ಅನ್ನೋದ್ರ ಎಲ್ಲ ಡೀಟೇಲ್ಸನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಧನ್ಯವಾದಗಳು. ಇಲ್ಲಿವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಒತ್ತಿ. ಏನಕ್ಕೆ ಅಂದರೆ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೇರವಾಗಿ ಆ ನೋಟಿಫಿಕೇಷನ್ ಅಡಿಯಲ್ಲಿ ಬಂದು ಬೀಳುತ್ತೆ. ಒಳ್ಳೆಯದಾಗಲಿ, ಆಲ್ the best.